ನೋಡ್ರಿ ಗಾಯ್ಸ್, ನಮ್ಮ ಸೊಸಿಗೆ ಬಣ್ಣ ಹಚ್ಚಿರ, ನಮ್ಮ ಸೊಸಿಗೆ ಬಣ್ಣ ಹಚ್ಚಿರ. ನೀನು ಬಣ್ಣ ಹಚ್ಚ, ಬಣ್ಣ ಬಣ್ಣ ಹಚ್ಚ, ಹಚ್ಚಿ ಬಿಡು ಬಣ್ಣ.
Happy Holi.
ಹಾ, happy Holi,
ಆರಾಮರಿ. Happy Holi, happy Holi, full Holi.
happy Holi, happy Holi mom.
Same ಚಸ್ಮಾ.
Same Jai Shriram.
ಹ್ಮ್. Jai Shriram.
Happy Holi. ಉಲ್ಟಾ ಮಾಡ್ಬೇಕು.
Few moments later.
ಮುಂದೆ ಮಾಡಂತಿಲ್ಲ.
Happy Holi. ಏನು ಐಸ್ ಟೈಟ್ ಅದಾನ?
ಹೋಗೋಣ, ನಿಂಗೆ ನೋಡ್ತೀನಿ. ಕಲರ್ ಹಚ್ಚ ಚಸ್ಮಾ ಗಿಸ್ಮಾ ಹಾಕೊಂಡು ಏನಿಲ್ಲ.
ಏ ಬಾಗ್ಲಾನ ಹಾಕಿದ.
ರೆಡಿ ಆಗ್ಬರ್ಬೇಕು.
ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯೊಳಗ UDAY U K. ಎಲ್ಲಾರು ಹೇಗಿದ್ರಿ? ಬಿಂದಾಸ್ ಆಗಿದ್ರಿ ಅಂತ ಅನ್ಕೊಂಡಿನಿ. ನಾನು ಫುಲ್ ಬಿಂದಾಸ್ ಆಗದೇನಿ. ಇವತ್ತ ನಾನು ಬೆಂಗಳೂರಿಂದ ಇಲ್ಲೇ ನಮ್ ಧಾರವಾಡದಾಗ ಹೋಳಿ ಆಡಕ್ ಬಂದೇನಿ. ಬೆಂಗಳೂರದಾಗ ಅಂತೂ ನಿಮ್ಗೆ ಗೊತ್ತೈತಿ ಯಾರು ಆಡಲ್ಲ. ಇಲ್ಲಿ ಉತ್ತರ ಕರ್ನಾಟಕ ನಮ್ ಧಾರವಾಡದಾಗ ಅದೇನಿ. ಇಲ್ಲಿ ಹೆಂಗ ಆಡ್ತಾರಂತ ನಿಮ್ಗೆ ತೋರಿಸ್ತೀನಿ. ಅನ್ನಾವತ್ ಆಡ್ತಾರ. ಎಲ್ಲಾರು ಇಷ್ಟಪಡೋದ ನಮ್ಮ ಉತ್ತರ ಕರ್ನಾಟಕದಾಗ ಹೋಳಿ. ಹಾಗಾದ್ರೆ ನಾ ಈಗ ನಮ್ಮ ಹಳೆಯಗಳು ಮತ್ತ ನಮ್ಮ ತಂಗಿ ಎಲ್ಲಾರು ಸೇರಿ ಕೆ ಸಿ ಡಿ ಸಪ್ತಾಪುರ Dharwad ಒಂದ್ ರೌಂಡ್ ಹೊಡಿತೇವಿ, ನಿಮ್ಗೂ ತೋರಿಸ್ತೇವಿ ಅಂತ ಸೈಕ್ ಇರ್ತೈತೆ ಅಂತ ಹೇಳಿ ನಡ್ರಿ ಹೋಗೋಣಂತ. ಲೇಟ್ ಮಾಡಬೇಡ. ಇನ್ನೊಬ್ಬ ಹಳೆಯಾಗ ಬಣ್ಣ ಹಚ್ಚೋನು ಸೀದಾ.
Happy Holi guys,
happy Holi ಅಷ್ಟೇ.
ಅಭಿಷೇಕ್ ಅವ್ರೆ, happy Holi ರೀ.
happy Holi ರೀ.
ಬರ್ರಿ ರಾಜು, ಏನೇನ್ ವಿಚಾರ ಮಾಡತ್ತನ?
ಸುಮಾರು
ಬಾರೋ ಹುಲಿ.
Happy Holi guys, happy Holi.
Permanent ಮುಖಕ್ಕೆ ಹೋಗ್ಬೇಡ,
Permanent ಹಚ್ಚೋಣ. ಏ ನೀ ಪರ್ಮನೆಂಟ್ ಗಿರ್ಮನೆಂಟ್ ಏನ್ ಹಚ್ಚಕ್ ಹೋಗ್ಬೇಡ್ರಿ ಲೇಪ.
ಹೋಗ್ಬೇಡ ಮುಖಕ್ಕೆ.
ಇಲ್ಲ. ಹಾ, ಜೈ ಜೈ ಶ್ರೀರಾಮ್. Happy Holi full.
ಮೇಲಿಗೆ ಮೇಲೆ ಸ್ವಲ್ಪ ಈಗ
ಹೊರಗ್ ಬಾ, ಹೊರಗ್ ಬಾ.
ಕಲರ್ ಹಾಕ್ಲಿ ಅಂತೆ. ಓಯ್
happy Holi. ಸೈಡ್ ನಿಂದ್ರಿ.
ಅಲ್ಲ ನಿಲ್ದಾರ್ದ.
ಕಲರ್ ಇಲ್ಲಾರದ್ದೆ ಹಿಂಗ್ ಚಸ್ಮಾ ಹಾಕೊಂಡು ನೀನು ಹೆಂಗ್ ತಿಗ್ಲಿ ಹೆಂಗ್ ನಿನ್ನ ಹಿಡಿಲಿ ಅದು.
ತಿಕ್ಕು ಗಿಕ್ಕು ಬೇಡ.
ನೋಡ್, ನಮ್ ಕಡೆ ಏನಂತಾರ, ಗೋಗಲಿಗೆಲ್ಲ ಚಸ್ಮಾ. ಅಯ್ಯೋ, ಕಣ್ಣಾಗ ಹಾಕಿದಾನೆ ಅವ.
ಇಲ್ಲೇ ಮಬ್ಬಕ್ಕೆ
ಇಲ್ಲ ಇಷ್ಟ
ಹಚ್ಚಿಲ್ಲ ನೀನ ಹುಲ್ಲಾಗತ್ತಿದ್ದಪ್ಪ.
ಆಯ್ತು,
ಎದ್ರ ಬೇಡ, ಬಾರೋ.
ಎದ್ರ ಬಿಡ ಬಾರೋಪ್ಪ.
ತಗೋ.
Happy Holi.
Happy Holi,
happy ಗಾಡಿ
happy Holi.
ಅದೊಂದು ಹೋಗಿ ತೆಗಿದೆ ರೈನ್ ಸೌಂಡ್.
happy Holi.
ಎಲ್ಲರಿಗೂ ಅಂತ ಅನ್ನತ್ತಿದ್ದೆ. happyholi. ಈಗ ಎಲ್ಲೋಗೋಣದ ಸಪ್ತಾಪುರ್ Dharwad ರೌಂಡ್ ನೋಡೋಣಂತ ಬರ್ರಿ.
ನೋಡಿಲ್ಲಿ.
ಇನ್ನೊಂದು ಸೀನ್ ಆಗಿದ್ದೇನಪ್ಪಾ ಅಂತಂದ್ರ ಕೆ ಸಿ ಡಿ ಒಳಗ ಡಿಜೆ ಇಲ್ಲ, ಯಾಕಂದ್ರೆ ಎಕ್ಸಾಮ್ ಅದಾವಲ್ಲ, ಇಂಗ್ಲಿಷ್ ಏನಲ್ಲ ಎಕ್ಸಾಮ್ ಐತಂತ, ಅದ್ರ ಸಂಬಂಧ ಇಲ್ಲ, ಬ್ಯಾರೆ ಕಡೆ ಹೋಗೋಣ ಅಂತ. ಧಾರವಾಡದಾಗ ಡಿಜೆ ಕಮ್ಮಿ ಇಲ್ಲ. ಮಾಡ್ಬೇಕು. ಏನ್ರಿ ಅವ್ರ ಏನದ ಬರೋದ್ ಹನ್ನೆರಡು ಮಾಡಿದ್ರಲ್ಲ.
ಮುಂದ್ ಬರ್ಲೇ. ಇವತ್ತಿನ ಕಂಟೆಂಟ್ ಇವ್ರ ಇಬ್ರು.
happyholi ಅಣ್ಣ.
happyholi.
Right Holi, happyholi guys. ಮಗನಾಗ ಗಾಡಿ ನೀರೊಳಗ. happyholi
ನನಗಂತ್ರು ಚಿಂತೆ ಆಗ್ತೈತಿ, ಎಲ್ಲೇ ಮೊಬೈಲ್ ಒಗಿತಾನೋ ಮಾಡ್ತಾನೋ ಅಂತೇಳಿ.
ಗಾಯ್ಸ್. ನಾವು ದಾಂಡೇಲಿಂದ ನಮ್ಮ ಸಸಿ ಮಾವನ ಕಡೆ ಆಟ ಆಡಕ್ ಬಂದೇವೆ ಗಾಯ್ಸ್.
ಧಾರವಾಡದವ್ರು
ಅದ ಉತ್ತರ ಕರ್ನಾಟಕದಿಂದ ಉತ್ತರ
अरे कहना क्या चाहते हो?
ಎಲ್ಲ ಉತ್ತರ ಕನ್ನಡದಿಂದ ಉತ್ತರ ಕರ್ನಾಟಕ ಬಂದಿದೆ.
ಉತ್ತರ ಕನ್ನಡ ಜನ ಇಲ್ಲಿ ಹಿಡಿದ್ರೆ ಚಲೋ ಕೆಪ್ಚರ್.
ಈಗ ಎಲ್
ಇವ್ರಿಬ್ರು ಇವ್ ಅದ ನೋಡ್ರಿ, ಇವ ಲಾಕ್ ಮಾಡಕ್ ಬಿಡವಲ್ಲ. ಕಂಟೆಂಟ್ ಕೊಡಂದ್ರ ಹಿಂಗ್ ಕೊಡೋದೇನ ಅಬ್ಬ್ಯಾ? ಆರು ಏನಕ್ಕಿ?
ರವಿ ನೋಡಲಿ, ತೋರ್ಸಲಿ ಎಡೆ ತೋರಿಸ್ರಿ, ಈ ಕಡೆ ಆ ಕಡೆ ಹಾಕು, ಈ ಕಡೆ ತಗೋ.
ಆರು ಆರು ಹಾಯ್
ಏನ ಹಲ್ಲಿಗೂ ಹಚ್ಕೊಂಡಿಲ್ಲ?
ಆರು ಅವ್ ಅವನ ಹಸ್ತ ನೋಡಲ್ಲ.
ಅರೆ ನೀರ್ ಐತಿ, ನೀರ್ ನೀರ್.
ಏ ಉಗುಳ ಹಾಕ್ಸಿಲೆ.
खत्म, bye bye, tata, good bye, गया।
ಕಲರ್ ಮಾಡಿ ಏ ಹಚ್ಚಿ ಬ್ಯಾಡ ಬಿಡ್ಲಿ ಅಪ್ಪ, ಆಕಿಗೆ ಹಚ್ಚಿ ಅಲ್ಲಿ ಹಚ್ಚ.
ಹತ್ತು ಹಲ್ಲು ಹಲ್ಲು
ಬ್ಯಾಡ್ಲಿ ಬ್ಯಾಡ್ಲಿ.
ಇಡೇ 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 ಯಾರೋ ಬಾಯಿಲೆ
ಇಡಿ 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 ಇಡಿ.
ಅವ್ರು ಯಾರಾದರು ಪಾಪ.
ಯಾರು ನಮ್ಮ ನಮ್ಮ ಹುಡುಗಿಗೆ ನಾವು ಹಚ್ಚಾಕ್ ಬಂದ್ವಿ, ಅದ್ರಾಗೇನು?
ಏ ಆ ಹುಡ್ಗ ಹಚ್ಚ ಸೈಡ್ಗೆ ಹಚ್ಚಲ ಅಮಿತ್ ಅದಿ ಇಲ್ಲ
ಅರೋ ಬಾಯ್ಲೆ ಅರೋ ಬಾಯ್ಲೆ
ಅಲ್ಲೇ ಸ್ಟ್ಯಾಂಡ್ ಎಲ್ಲ
ಹಚ್ಚ.
ಅರೆ ಬಾಯಿಲೆ
ಸ್ಟ್ಯಾಂಡೇ ಇಲ್ಲ, ಸ್ಟ್ಯಾಂಡ್ ಇಲ್ಲ, ಏನಿಲ್ಲ.
ಬರಾಕ್
ಫುಲ್
ಸ್ವಲ್ಪ ಅಲ್ಲೇ ಹೋಗ್ಲಿ.
ಅರು ಬಾ, ಅರು ಬಾ, ನಾ ಹಚ್ತೇನೆ, ನಾ ಹಚ್ತೇನೆ ಬಾ,
ಹಾ, ಅಕ್ಕಿ ಹಚ್ತಾಳ.
ಅರ್ವರಿ ಬಾಯ್ಲೆ
ನಾ ಹಚ್ತೇನೆ ಬಾ ಬಿಡು. ಏ ಸೈಡ್ಗೆ ಹಚ್ಚಿ ಇಡು,
ಏ ಅವು ಹಿಡಿ ಹಿಡ್ಕೊಂಡು ಬಾಕಿ ಹಿಡ್ಕೊಂಡು ಬಾಕಿ ಸ್ವಲ್ಪ ನೀರ್ ಬೇಕಿದೆ. ಆಯ್ತು ನೋಡ್ರಿ ಸರ್, ಏಷ್ಯನ್ ಪೇಂಟ್
ಇವ್ರ ಕಡೆ ಇಸ್ಕೋ ಇಲ್ಲಿ.
ನಾ ಹಾಕಿದ್ರೊಳಗೆ ಡ್ರಮ್ ಹಾಳಾಕತ್ತೀಗ ಅದು.
ಏಷ್ಯನ್ ಪೇಂಟ್ ಬರ್ತಾ ಬರತ್ತಾನೆ
ಆ ವಿಡಿಯೋ ಗೊತ್ತಾಗ್ತೈತಿ, ಅಕ್ಕ ವೈಕೊಂತಾಳ ಪಕ್ಕ ನನ್ನ ಮಗಳಿಗೆ ಏನೋ ಮಾಡ್ತಾರೆ.
ಸರಿ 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 ಸರಿ. ಬೇಡಪ್ಪ,
ನೀ ಏನ್ ನಿಲ್ಲಂಗಿಲ್ಲ ಬೈ, ಅದ್ರೊಳಗೆ ಬಿದ್ದಿ.
ಏ ಹೋಗ್ಲಿ ಬಿಡು, ಅಷ್ಟೇ ಹಚ್ಚಿ ಬಿಡು ಹೋಗ್ಲಿ.
ಅಲ್ಲೇ ರೂಮ್ನ್ಯಾಗ ಅದು ಮ- ಅಲ್ಲಿ ಹಚ್ಚಿ ಬಾಲೆ, ಮತ್ತೆಲ್ಲ ಹಚ್ಚ ಅಲ್ಲಿ ಹಚ್ಚಿ ಬಂದ್ಬಿಡ.
ಅವನಿಗೆ ಸ್ಟ್ಯಾಂಡ್ ಇಲ್ಲ ಅಂತ ಪ್ರಾಬ್ಲಮ್.
ನಂಗೆ ಸ್ಟ್ಯಾಂಡ್ ಇಲ್ದೇ ಪ್ರಾಬ್ಲಮ್, ಸ್ಟ್ಯಾಂಡ್ ಇದ್ರೆ ಒಳ್ಳೇದಿತ್ತು.
ಮಲಗಿ ಬಿಡು, ಹೇಳ್ತೇನೆ ನಾ ರೋಡ್
ಮಲಗಿಸ್ಲೇನು ಇಟ್ಟ
ಸೈಡಿಗಾರ ಅಲ್ಲರ.
ಸ್ಟ್ಯಾಂಡು.
ಅವ ನೋಡಲ್ಲ ನೋಡಿಲ್ಲ, ಅವ ನೋಡಲ್ಲ ಅಲ್ಲಿ ನೆಕ್ಸ್ಟ್
ಪಪ್ಪ ಇಲ್ಲ, ಪಪ್ಪ ಇಲ್ಲ, ಪಪ್ಪ ಇಲ್ಲ, ಪಪ್ಪ ಇಲ್ಲ, ಪಪ್ಪ ಇಲ್ಲ.
ಏ ಅಳ್ತಾಳ ಬಿಡ್ಲೆ,
ನಾಳತನ್ಲಿಕ್ಕೆ ಬಾಬ
ಅಳ್ಬೇಡ ಬಾ.
ನೋಡ್ರಿ ಗಾಯ್ಸ್, ನಮ್ಮ ಸೊಸಿಗೆ ಬಣ್ಣ ಹಚ್ಚಿರ, ನಮ್ಮ ಸೊಸಿಗೆ ಬಣ್ಣ ಹಚ್ಚಿರ ಅಂತ. ನೀನು ಬಣ್ಣ ಹಚ್ಚ, ಬಣ್ಣ ಬಣ್ಣ ಹಚ್ಚ, ಹಚ್ಚಿ ಬಿಡು ಬಣ್ಣ.
ಚೆನ್ನಾಗಿ ಹೋಲ್ ಬಿಡ್ರಿ ಎಕ್ಸಾಮ್ ಅವ್ನಿಗೆ ಆತಳ
ಹೋಗ್ಲಿ ಬಿಡು, ಅಳಾಕತ್ತಾಳ
ಏ ಹೋಗ್ಲಿ ಬಾರ, ಆತರ ಬಿಡಕಿಗೆ ಇಲ್ಲ ತಗೋ, ಸುಮ್ಮಿರ್ಲಿ.
ಅಳಕತ್ತ ಬಾಳ ಫೋರ್ಸ್ ಮಾಡಕ್ ಹೋಗ್ಬಾರ್ದ.
ಸುಮ್ಮಿರ್ಲಿ.
ಆಕಿ ಬಣ್ಣ ಖಾಲಿ ಐತಿ, ಬಣ್ಣ ಪ್ಯಾಕೆಟ್ ಕೊಡ್ರಿ ಆಕಿಗ್ ಮತ್ತ.
ಆಕಿ ಹಚ್ಚಲಿ ಪಾಪ ಇಷ್ಟ.
ಬಣ್ಣ ಕೊಟ್ಟು ಬಣ್ಣ ಕೊಟ್ಟು
ಯಾಕೆ ಅಳಾತಿ? ಬಣ್ಣ ಅದ.
ನೋಡ ಏನ್ ಹಚ್ತಿ ಹೇಳ, ಹಚ್ಚ ಹಚ್ಚ ಹಚ್ಚ.
ನಾ ಇಲ್ಲಿ ಬೇರೆಯವ್ರ ಹಚ್ಚ ನೋಡು.
ಹಚ್ಚ
ಅವ್ರಿಗೆ ಹಚ್ರಿ.
happyholi
ಅಲ್ಲ, ಅದು ಶ್ವೇ ಶ್ವೇತಾ ಅವರ
ನೋಡಲ್
ನೋಡಲ್.
ಸಂಬಂಧಿಕರಲ್ಲ ಅದು,
ಓಕೆ, ಬಾಯಾಗ ಹಾಕದ.
ಏಯ್, ಹಂಗ್ ಮಾಡ, ಹಂಗ ಹಚ್ಬಾರ್ದು ಕಣ್ಣಿಗೆ ಅದು.
ಅದು ಸಣ್ಣದು ನಾನು ಹೊತ್ತಿಗೆ
ಯಾರ್ಯಾರಿಗ ಹಚ್ತಿ ಹಚ್ಚ.
ಮಾಮೂಲಿ
ಏನು ಪ್ರಾಚೀನ
ಪ್ರಾಚಿ ಅಲ್ಲ ಲೇಕಿ,
ಯಾರಿಗೆ ಬೇಕು?
ಪ್ರಾಚಿಕ ನಂಗೆ ನಾವು
ನಾಲ್ಕು
ಪ್ರಾಚಿ ಬ್ಯಾರೆ. ಏ ಆಕಿ ಹಚ್ಚ, ಆಕಿ ಹಚ್ಚಿ ಬಿಡು ಪಾಪ ಅಳಾಕ.
ಅಳ್ಬಾರ್ದು,
ಅಳಬಾರ್ದು ಅಳಬಾರ್ದು.
ಹಂಗ ಹಚ್ಕೋ, ಗಲಕ್ ಹಚ್ಚ
ಏನಾಗಲ್ಲ.
ಅಂಟಿ ಚಾಕಿ ಕೊಡ್ತಾಳ ಆಮೇಲೆ.
ಗಲಕ್ ಹಚ್ಚ. ಹ್ಞೂ, ಹಚ್ಚವ ಅಳತಾರ ಅನ್ನೋದಕ್ಕೆಲ್ಲ.
ಅಷ್ಟೇ ಅಳ್ಬೇಕ.
ಡ್ಯಾನ್ಸ್ ಮಾಡಬಾರ ಇದೊಂದು
ಹಚ್ಚ ಪಾಸ್ ಮತ್ ನಂಗ
ಅವ್ರು ಒಂದು ಸ್ಟೆಪ್ ಹೊಡಿಯಲ್ಲ, ಒಂದು ನಾಲ್ಕು.
ವಾಪಸ್ ಹಚ್ಚ.
ಸ್ವಲ್ಪ ತೋರ್ಸ, ಮುಖ ತೋರ್ಸ, ಹಲ್ ತೋರ್ಸ. ಓಯ್
ತಮ್ಮ ಇಲ್ಲ ನಾನ
ನೀನು ಹಚ್ಚ ಉಣ್ಣು, ನೀನು ಹಚ್ಚ, ನೀನು ಹಚ್ಚ,
ಅಕ್ಕ.
ಇಲ್ಲದಾನ ಅಲ್ಲೇ.
ನೀನು ಹಚ್ಚ. ಬಣ್ಣ ಕೊಡ, ಏಯ್ ಬಣ್ಣ ಕೊಡ.
ಬಣ್ಣ ಕೊಡ್ರಿ, ಬಣ್ಣ ಕೊಡ.
ಹಾ ಈಕಿರಿ ನಮ್ ತಂಗಿ ಈಕಿನ.
ಹೌದಾ, ಗೊತ್ತೈತ್ ನನಗ. ಮತ್ತ ಅವ್ರನ್ನು ಕರ್ಯಾಕ ಹೋಗ್ತೇನೋ ಅಂದೆ ನಾನು.
ಎಲ್ಲರೂ
ಹಾ, ಹಚ್ಚಿದ್ರ ಯಾಕ?
ಆಕಿ ಅಳಿಸ್ಯಾನ ನೋಡ್ರಿ ಅವ. ಇಲ್ಲ ನಾ ನೋಡಿ ಹೆಂಗ್ ಕುಂತಾನ, ಅಳಿಸಿಟ್ಟಾನ ಹೆಂಗ್ ಕುಂತಾನ.
ಯಾಕೋ?
ನಂಗೆ ನೋಡಿ ಅಂದ್ರೆ
ಯಾಕೋಲಿ
ಇಲ್ಲ ರೀ ಅದ.
ಸ್ವಲ್ಪ ಸ್ವಲ್ಪ ಹಚ್ರಿ, ನಾವು ಕೆಲಸ ಅದು ಮಾಡೋದೈತಿ.
ಅಳಸ್ರಿ ಹೋಗು.
happyholi ರೀ.
ಹ್ಮ್
ಏ ಏ ಬಿಡ್ಲೆ ನೀ.
ಹೌದಾ? ಅಡಿ happyholi ರೀ.
ಹ್ಮ್
ಹ್ಯಾಪಿ ಯುಗಾದಿ,
Happy Ugadi, happy Ugadi.
ಬಣ್ಣ ಒಳಗೈತಿ. ಹ್ಮ್, ಬಂತಲ್ಲ ಅದು. ಎರಡು ಕೈ ಮುಗಿಸ್ಕೋಬಾರ್ದು ಅಂತಂದ್ರೆ ರೆಡಿ ಮಾಡ್ಬೇಕು.
ಚಾವಿ.
happyholi.
ಹಾಂ, ಸ್ವಲ್ಪ ಚಾವಿ ಕೊಡ, ಮೊಬೈಲ್ ಐತೆ.
Mobile ಅದು ಬೇಕಿಲ್ಲ ನಿಂಗೆ?
ನನ್ನ ದೋಸ್ತ ಬರ್ತಾರೆ, ನಾನು ಸ್ವಲ್ಪ ಹಾಕ್ರಿ.
ಹಾ
ಅದೇ ರೀ
ಏನಿಲ್ಲ, ನಿನ್ ನೋಡ್ತೀನಿ ಒಂದ್ಸಲ.
ಬಿಲ್ಲ ಸಿಗದ. ಆಯ್ತು
ಇದು ಹಾಕೊಂಡು
ಅಯ್ಯೋ, ಇವೇನು ಹಾಕಿದ ಅವ? ನೀರ್ ಗೀರ್ ಹಾಕ್ಬೇಡ್ಲಿ, ನಂಗೆ ಆರಾಮಿಲ್ಲ.
ಹೋಗಿ ಅಣ್ಣ.
ಲೇ ನಂಗೆ ಆರಾಮಿಲ್ಲ, ನೆಗಡಿ ಯಾಕೆ ಸಾಯತ್ತೇನ.
ಬರೋಣ. ನಾನು ಹೋಲಿ ಇರ್ಲಿ ಬಿಡು ಒಂದಿನ. ನೀ ಹಿಂಗಂದ್ರೆ ಹಂಗ ನಂಗೆ
ನಡ್ರಿ ಹೋಗೋ, ನಡ್ರಿ ಒಳಗ್.
ನೋಡ್ರಿ ಅಣ್ಣ ಹುಚ್ಚಾದ
ಹುಚ್ಚಾಗ್ಬಿಟ್ಟಾರಣ್ಣ.
ಹೋಗ್ತೇನೆ.
ಸೋನಿ
ಹಾ ರೀ,
ಕನ್ಫ್ಯೂಸ್ ಆದ್ರೆ
ನೀನು ಭಯ ಪಡ. ನಿಮ್ದ ರೀ, ನಿಮ್ದ.
ಗೊತ್ತೈತವ ನಮ್ಗೆ ತೋಟದ ನಾನು.
ಬಂಗಾರ
ಹೊರ ಹಿಡಿಸ್ಬಿಡ್ತಪ್ಪ.
ಖರ್ಚಿಕಾಯಿ ತಗೋ.
ಹೋಗ್ರಪ್ಪ.
ಹ್ಮ್, ನೀ ತಗೋಲ.
ಏ ಇಲ್ಲ ರೀ, ನಾನು ಖರ್ಚು ಖರ್ಚಿಕಾಯಿ ತಿನ್ನಂಗಿಲ್ಲ.
ಹಾ
ಕರ್ಚಿಕಾಯಿ ತಿನ್ನೋದಿಲ್ಲ,
ಹ್ಮ್,
ಸಂಜೆ ಇದ
ಕರ್ಚಿಕಾಯಿ ತಿನ್ನೋದಿಲ್ಲ ಅವ.
ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ನೀನು ಸ್ಟಾರ್ಟ್, ಈಗ ಸ್ಟಾರ್ಟ್.
ಮಾಮ ಮಾಮ ಉದಯ ಮಾಮ ನೋಡಿ, ಈಗ ಸ್ಟಾರ್ಟಿಂಗ್ ಮಾಡ್ತಾನೆ ಮಾಮ. ಇಲ್ಲಿ ಬ್ರೇಕ್ ಇಲ್ಲ ಏನಿಲ್ಲ ಮಾಮ. ಇಲ್ಲಿ
ಯಾಗಿರ್ಗೈತಿ ಯಾರಿಗ್ ಗೊತ್ತು, ನಂಗೇನು ಗೊತ್ತಿದೆ.
ಹ್ಮ್
ನೋಡು ಮಾಡ ಗೇರ್ ಬಸ್.
ನೋಡ್ರಿ, ನಾ ಸ್ಕೂಟಿ ಹೊಡಿತೇನಿ. ಎಲ್ಲೆ ಲೊಕೇಶನ್ ಹೋಗ್ತೇವೋ ಗೊತ್ತಿಲ್ಲ, ಬಟ್ ಹೊಡಿತೇನೆ.
ಹೆಣ್ಮಗು ಹೆಣ್ಮಗು
ಹೆಣ್ಮಗುನ ಹೊಡಿತೇನೆ.
ನಿನಗ ನಾ ಅದ್ ಹೇಳಂದಿಲ್ಲ.
ಏ ಇರು ಲೇ ಗೇರ್ ಹಾಕ.
ಈಗ ಮಾಮ ಮನಿಗ್ ಬಂದ್ವಿ, ಈಗ ಮಾಮಾನು ಹೋಳಿ ಆಡಂಗಿಲ್ಲ ಮಾಡಂಗಿಲ್ಲ ಅಂದ್ರ ಹೆಂಗ ನಮ್ ಜೊತಿನೂ ಬರ್ತೇನಂತಂದ್ರ ಅವ್ರ ಜೊತೆ ಈಗ ಹೋಗೋಣಂತ.
ಹ್ಮ್ ತಾತಮ್ಮ ತಾಲಿ
ಹೌದ್ರಿ ಫ್ರೆಂಡ್ಸ್, ಎಲ್ಲ ಹೊಂಟೇವಿ, ನಮಗೂ ಗೊತ್ತಿಲ್ಲ, ಆದ್ರೂ ಹೋಗ್ತೇವೆ.
ಈ ಸ್ಟಾರ್ಟ್ ಮಾಡಿದವ
ಸೆನ್ಸ್ ಮಾತಾಡೋದ್ರೊಳಗೆ ಏನ್ರ sense? No sense.
Non sense.
You know.
ಈ ಕಡೆ ಅಲ್ಲದಾರ ಮಾಮಾರ. ಏ ಏನಾತ? ಇಂಡಿಕೇಟರ್ ಬಂದ್ ಮಾಡ ಮಾಮಾರ. ಇಂಡಿಕೇಟರ್ ಅಲ್ಲೇ ಐತ್ ಬಿಡ, ಹೋಗ್ಲಿ. ಮಸ್ತ್ ಕಾಣತೈತ್ ಬಿಡ. ಹೋಯ್
ಆಂಟಿ ವಿಡಿಯೋದಾಗ ಬರಾಕತ್ತೈತಿ ನೋಡಪ್ಪ. ಹಾಯ್ ಆಂಟಿ.
ಹಾ ಏ ಹತ್ತು ವರ್ಷ ಅಲ್ಲಿ ಪಟ್ನ ಅಡ್ಡ ಹಿಡಿ ಅಂದ್ರೆ ನೋಡಲ್ ಬದ್ ಬಣ್ಣಾಗ ಇನ್ನ ಒಗ್ಗಾಡತ್ತ ಇವ ನೋಡು ಹುಡುಗಿ ಹೋಗೋ. ಆ ಹುಡುಗಿಯಾರ ಕೂಡ ಹುಡುಗಿಯಾರ ಪೊಲೀಸ್ ಅದಕ್ಕೆ ಅದಕ್ಕ ಹಾಕಾಕ ಪೊಲೀಸ್ ಅದಲ್ಲ ಪೊಲೀಸ್ ಹಚ್ಚಾರ.
ಏ ನಡಿಯುದೇ ಹಾನ್. ಕೆ ಸಿ ಡಿ ಎಲ್ಲ ಐತಿ, ಈ ಕಡೆ ಐತಿ.
ಸೌಂಡ್ ಏನ್ ಈ ಕಡೆ ಐತಿ? ಹಾ
ಹಾ.
ಹಾಯ್ ಗಾಯ್ಸ್, ಈಗ ನಾವು ಕೆ ಸಿ ಡಿ ಕಡೆ ಅಲ್ಲ, ಕೆ ಸಿ ಡಿ ಎಲ್ಲ ಐತಿ. K C D K C D ಇಂದ ತೆಳಗ ಬರ್ರಿ. ಡಿಜೆ ಹಚ್ಚಾರ ಹೋಗೋಣಂತಿಲ್ಲೇ.
ಏನು ಇಲ್ಲ ಅಂತ ಡಿಸಪಾಯಿಂಟ್ ಆಗಿದ್ದ, ಆದ್ರೂ ನಿಜಾಗ ಎಲ್ಲಾರು ಕೂಡಿ ಹೊಂಟೇವಿ.
ಬರ್ಲಿ ಬರ್ಲಿ ಬರ್ಲಿ. ಹೌದೇ?